ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ನಂತರ ಆರ್ಜೆಡಿಯಲ್ಲಿನ ಉದ್ವಿಗ್ನತೆ ದಿನೇ ದಿನೇ ತೀವ್ರಗೊಳ್ತಿದ್ದು, ಸೋಲಿನಿಂದ ಮೌನವಾಗಿದ್ದ ಪಕ್ಷಕ್ಕೆ ಮತ್ತೊಂದು ದೊಡ್ಡ ಹೊಡೆತ ನೀಡುವಂತೆ ಲಾಲು ಪ್ರಸಾದ್ ಯಾದವ್ ಅವರ ಪುತ್ರಿ ರೋಹಿಣಿ ಆಚಾರ್ಯ ಅವರು ಇದ್ದಕ್ಕಿದ್ದಂತೆ ರಾಜಕೀಯದಿಂದ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಅದರಂತೆ ಅವರ ಅನಿರೀಕ್ಷಿತ ನಿರ್ಧಾರವು ಕೇವಲ ಕುಟುಂಬ ರಾಜಕಾರಣಕ್ಕೆ ಮಾತ್ರವಲ್ಲ, ಬಿಹಾರ ರಾಜಕೀಯಕ್ಕೂ ಹೊಸ ಮಟ್ಟದ ಚರ್ಚೆಯನ್ನ ಹುಟ್ಟುಹಾಕಿದೆ. ಚುನಾವಣಾ ಫಲಿತಾಂಶ ಹೊರಬಿದ್ದ ಮರುದಿನವೇ ರೋಹಿಣಿ ಆಚಾರ್ಯ ಅವರು ಸಾಮಾಜಿಕ ಜಾಲತಾಣದಲ್ಲಿ ಭಾವನಾತ್ಮಕ ಸಂದೇಶವೊಂದನ್ನು ಹಂಚಿಕೊಂಡಿದ್ದು, ನಾನು ರಾಜಕೀಯವನ್ನ ತೊರೆಯುತ್ತಿದ್ದೇನೆ ಮತ್ತು ನನ್ನ ಕುಟುಂಬವನ್ನ ತ್ಯಜಿಸುತ್ತಿದ್ದೇನೆ. ಸಂಜಯ್ ಯಾದವ್ ಮತ್ತು ರಾಜೀವ್ ನನ್ನನ್ನ ಕೇಳಿಕೊಂಡಿದ್ದು ಇದನ್ನೇ, ಜೊತೆಗೆ ನಾನು ಎಲ್ಲ ಆಪಾದನೆಯನ್ನ ಹೊರುತ್ತಿದ್ದೇನೆ ಎಂದು ಎಕ್ಸ್ ಪೋಸ್ಟ್ನಲ್ಲಿ ಪೋಸ್ಟ್ ಮಾಡಿದ್ದು, ಈ ಪೋಸ್ಟ್ ಆರ್ಜೆಡಿ ಒಳಗಿನ ಗೊಂದಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ಬಿಹಾರ ಚುನಾವಣೆಯ ಮಹಾಮೈತ್ರಿಕೂಟವು ಹೀನಾಯವಾಗಿ ಸೋಲುಂಡ ನಂತರ ಪಕ್ಷದಲ್ಲಿ ನಾಯಕತ್ವದ ಗೊಂದಲ ಮತ್ತು ರಾಜಕೀಯ ಕುಟುಂಬದ ಒತ್ತಡವು ಹೆಚ್ಚಾಗಿ ಕೇಳಿ ಬರ್ತಿದೆ. ರೋಹಿಣಿ ಆಚಾರ್ಯ ಅವರ ನಿರ್ಧಾರವು ಈ ಸೋಲಿನ ತೀವ್ರತೆಯನ್ನ ಮತ್ತಷ್ಟು ಒತ್ತಿ ಹೇಳ್ತದೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ರೋಹಿಣಿ ಅವರ ಈ ನಿರ್ಧಾರ ಕೇವಲ ಕುಟುಂಬದ ವಿಚಾರವಲ್ಲ, ಅದು ಪಕ್ಷದ ಭವಿಷ್ಯಕ್ಕೂ ಹಾನಿ ಮಾಡ್ತದೆ. ಈಗಾಗಲೇ ಕುಸಿತದಲ್ಲಿರುವ ಆರ್ಜೆಡಿ ನಾಯಕತ್ವದ ಮೇಲೆ ಜನರ ನಂಬಿಕೆ ಇನ್ನಷ್ಟು ಕುಗ್ಗುವ ಆತಂಕದಲ್ಲಿದೆ. TejashwiYadav ಅವರ ನಾಯಕತ್ವದ ಸಾಮರ್ಥ್ಯಕ್ಕೂ ಪ್ರಶ್ನಾರ್ಥವಾಗಿದೆ. ರೋಹಿಣಿ ಆಚಾರ್ಯ ಅವರ ಈ ನಿರ್ಧಾರವು ಕೇವಲ ಕೌಟುಂಬಿಕವಾಗಿ ಭಾವನಾತ್ಮಕವಾಗಿ ನಿರ್ಧಾರವಾಗಿರದೆ ಆರ್ಜೆಡಿ ಪಕ್ಷದ ಮೇಲೂ ಭಾರಿ ಪರಿಣಾಮ ಬೀರ್ತದೆ. ಯಾಕಂದ್ರೆ ಒಂದೆಡೆ ಲಾಲು ಅವರ ಹಿರಿಯ ಪುತ್ರ ತೇಜ್ ಪ್ರತಾಪ್ ಯಾದವ್ ಈಗಾಗಲೇ ಪಕ್ಷ ಹಾಗೂ ಮನೆಯಿಂದಲೂ ಹೊರಗಿದ್ದಾರೆ. ಮತ್ತೊಂದೆಡೆ TejashwiYadav ಅವರ ನಾಯಕತ್ವವನ್ನ ಜನರೊಂದಿಗೆ ಪಕ್ಷದ ಪ್ರಮುಖರು ಸಹ ಒಪ್ತಿಲ್ಲ. ಈ ವೇಳೆ ರೋಹಿಣಿ ಅವರ ನಿರ್ಗಮನವು ಆರ್ಜೆಡಿ ಮೇಲೆ ಅತಿ ದೊಡ್ಡ ಹೊಡೆತವನ್ನ ನೀಡಲಾಗ್ತಿದೆ ಎನ್ನುವುದು ಸತ್ಯ. ಬಿಹಾರ ಚುನಾವಣೆಯ ಅಂತಿಮ ಫಲಿತಾಂಶ ಹೇಗಿತ್ತು ನೋಡೋಣ ಬನ್ನಿ. ಒಟ್ಟು ಸ್ಥಾನ ಇನ್ನೂರ ನಲವತ್ಮೂರು, ಇದರಲ್ಲಿ ಎನ್ ಡಿ ಎ ಇನ್ನೂರ ಎರಡು ಸ್ಥಾನವನ್ನ ಪಡೆದುಕೊಂಡಿದೆ. ಅಂದ್ರೆ ಬಿಜೆಪಿ ಎಂಬತ್ತೊಂಬತ್ತು ಸೀಟ್, ಜೆಡಿಯು ಎಂಬತ್ತ ಐದು, ಎಲ್ಜಿಪಿ ಆರ್ ವಿ ಹತ್ತೊಂಬತ್ತು, ಎಚ್ ಎ ಎಂ ಎಸ್ ಐದು, ಆರ್ ಎಂ ಎ ನಾಲ್ಕು. ಮಹಾಮೈತ್ರಿಕೂಟ ಒಟ್ಟು ಪಡೆದಂತಹ ಸ್ಥಾನಗಳು ಮೂವತ್ತೈದು, ಅದರಲ್ಲಿ ಆರ್ಜೆಡಿ ಇಪ್ಪತ್ತೈದು, ಕಾಂಗ್ರೆಸ್ ಆರು, ಸಿಪಿಐ ಎಂಎಲ್ ಎರಡು, ಸಿಪಿಐಎಂ ಒಂದು, ಐಐಪಿ ಒಂದು. ಹಾಗೆ ಇತರೆ ನೋಡೋದಾದ್ರೆ ಎಐಎಂಐಎಂ ಐದು ಸೀಟ್, ಬಿಎಸ್ಪಿ ಒಂದು ಸೀಟ್, ಐಐಪಿ ಒಂದು ಸೀಟ್. ಇದಿಷ್ಟು ಬಿಹಾರ ಚುನಾವಣೆಯ ಫಲಿತಾಂಶವಾಗಿದ್ದು, ಅತ್ತ ಆರ್ಜೆಡಿ ಮನೆಯಲ್ಲಿ ಕೋಲಾಹಲ ಎದ್ದಿದೆ. ರೋಹಿಣಿ ಆಚಾರ್ಯ ಅವರ ಈ ನಿರ್ಗಮನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ.